ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಮನೆಗೆ ಒಂದು ಕರೆಂಟ್ ಕಲೆಕ್ಷನ್ ಬೇಕಲ್ವ, ಹಾಗಾಗಿ ಟೆಂಪ್ರರಿ ಆಗಿ ತಗೊಳ್ಳುವ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಪರ್ಮನೆಂಟ್ ತಗೋಬೋದಾಗಿತ್ತು, ಡೋರ್ ನಂಬರ್ ಎಲ್ಲ ಹೇಗೋ ಆಗಿದೆ. ಆದರೆ ಒಂದು ಬಂದು ನಮ್ಮ ಹೆಸರಿಗೆ ಇನ್ನೂ ಸಹ ರಿಜಿಸ್ಟರ್ ಆಗಲಿಲ್ಲ. ಎರಡನೇದು ಬಂದು ಈ ಬ್ಯಾಲೆನ್ಸ್ ವರ್ಕ್, ಅಂದರೆ ಈ ಟೈಲ್ಸ್ ಹಾಕುವಂಥದ್ದಾಗಲಿ ಅಥವಾ ಯಾವುದಾದ್ರು ಬೇರೆ ನಾವು ಈ ರೀತಿ ವರ್ಕ್ ಮಾಡ್ತೀವಲ್ಲ, ಇದಕ್ಕೆ ಪರ್ಮನೆಂಟ್ ಕಲೆಕ್ಷನ್ ತಗೊಂಡು ಅದ್ರಲ್ಲಿ ನಾವು ಕೆಲಸ ಮಾಡಬಾರ್ದು. ಅದು ಎಸ್ಕಮ್ ರೂಲ್ ಪ್ರಕಾರ ಅಫೆನ್ಸ್. ಹಾಗೆ ಆ ಕಿರಿಕಿರಿ ಎಲ್ಲ ಬೇಡ ಅಂತೇಳಿ ಟೆಂಪ್ರರಿ ತಗೊಳ್ಳುವ. ಹೇಗೋ ಒಂದು 2 ತಿಂಗಳಿಗೆ ಕೊಡ್ತಾರೆ, ಒಂದು ಸ್ವಲ್ಪ ಕಟ್ಲಿ ಬರುತ್ತೆ, ಆದರೆ ಪರವಾಗಿಲ್ಲ, ಯಾವುದೇ ಕಿರಿಕಿರಿ ಇರೋದಿಲ್ಲ ಅಂತೇಳಿ ತಗೊಂಡ್ವಿ. ತೋರಿಸ್ತೀನಿ. ಮೊನ್ನೆ ರಾತ್ರಿ ಬಂದು ಇದಕ್ಕೆಲ್ಲ ಕಲೆಕ್ಷನ್ ಮಾಡಿ ಹೋಗಿದ್ದಾರೆ. ಇನ್ನು ಕಂಬಕ್ಕೆ ಒಂದು ಕಲೆಕ್ಷನ್ ಮಾಡ್ಬೇಕು ನೋಡಿ ಇಲ್ಲಿ ಈ ರೀತಿಯಾಗಿ ಒಂದು. ಇನ್ನು ಮೀಟ್ರ್ ಹಾಕ್ಲಿಕ್ಕಿದೆ, ಮೀಟ್ರ್ ತರ್ತಾರೆ ಇವಾಗ. ಮೀಟ್ರ್ ಎಲ್ಲ ತಂದು ಹಾಕಿದ್ರೆ ಕಂಬ ಕಲೆಕ್ಷನ್ ಆಗಿದೆ. ಇನ್ನು ಮೀಟ್ರ್ ಹಾಕಿದರೆ ಈ ಕಲೆಕ್ಷನ್ ಕಂಪ್ಲೀಟ್ ಆಗುತ್ತೆ. ಇನ್ಮೇಲೆ ನಾವು ವರ್ಕನ್ನು ಶುರು ಮಾಡ್ಬೋದು. ಈ ಸೌಂಡ್ ಏನಂತಂದರೆ ನಮ್ಮ ಪಕ್ಕದ ಮನೆಯದ್ದು ಕೆಲಸ ಆಗ್ತಾ ಉಂಟು. ಆ್ಯಕ್ಚುಲಿ ಇವರು ಮನೆಯನ್ನು ಕಟ್ಟಿ ಒಂದು ಸುಮಾರು 8 ವರ್ಷ ಆಯ್ತಂತೆ. ಆದರೆ ಅದರ ಪರಿಸ್ಥಿತಿ ಇವಾಗ ಹೇಗಿದೆ ಗೊತ್ತಾ? ನೋಡಿ ಹೀಗಾಗಿದೆ. ಇದಕ್ಕೆ ಆ್ಯಕ್ಚುಲಿ ಒಂದು 45 ಲೋಡ್ ಮಣ್ಣು ಹಾಕಿ ಈ ಮನೆಯನ್ನು ಕಟ್ಟಿರುವಂಥದ್ದು. ಬಟ್ ಫುಲ್ ಬಂದು ಇದರ ಪರಿಸ್ಥಿತಿ ಈ ರೀತಿಯಾಗಿದೆ. ಎಲ್ಲ ಬಿರುಕು ಬಿರುಕು ಬಿಟ್ಟು ಈ ರೀತಿಯಾಗಿದೆ ಒಳಗಡೆ ಎಲ್ಲ ಸೇರಿ ನೋಡಿ. ಇವಾಗ ಪುನಃ ಇದನ್ನು ಖರ್ಚು ಮಾಡಿ ಪುನಃ ಕೆಲಸ ಮಾಡಿಸ್ತಿದ್ದಾರೆ. ಅಲ್ಲಿ ತುಂಬ ಸೌಂಡ್ ಇದೆಯಲ್ಲ, ಅದಕ್ಕೆ ನಾನು ಒಳಗಡೆ ಬಂದೆ. ನೋಡಿ, ನಾನು ಹಿಂದೆ ನೋಡ್ಬೋದು, ಆ್ಯಕ್ಚುಲಿ ಅದೇ ಕೆಲಸ ಆಗ್ತಿರುವಂಥದ್ದು. ಬಟ್ ಬಿಸಿಲಿರೋದ್ರಿಂದ ನಿಮಗೆ ಅಷ್ಟೊಂದು ಕ್ಲೀನ್ ಕಾಣ್ತಿಲ್ಲ, ಪರವಾಗಿಲ್ಲ, ನಾನು ಹೇಳ್ತೀನಿ ವಿಷಯ ಅಂತೇಳಿ. ಕಾಂಟ್ರಾಕ್ಟ್ರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ, ಕೆಲಸವನ್ನು ಮಾಡಿಸಿದ್ದಾರೆ ಅವ್ರ ಹತ್ರ. ಆ ವ್ಯಕ್ತಿ ದುಡ್ಡನ್ನು ತಗೊಂಡು ಕೆಲಸ ಮಾಡಿರುವಂಥ ಅವಸ್ಥೆ ಅದು. ಬಹಳ ಅಂದರೆ ಬಹಳ ವರ್ಸ್ಟಾಗಿ ಕೆಲಸ ಮಾಡಿದ್ದಾರೆ. ಯಾರೇ ಆಗಲಿ, ನಾವು ಕೂಡ ಹಾಗೆ ಹೊಟ್ಟೆ ಬಟ್ಟೆ ಕಟ್ಟಿ ಬ್ಯಾಂಕಲ್ಲಿ ಲೋನ್ ಮಾಡಿ ಬಹಳ ಕಷ್ಟದಿಂದ ಒಂದು ಮನೆನ ಕಟ್ತೀವಿ, ಬಹಳ ಆಸೆಯಿಂದ ಕಟ್ತೀವಿ. ಆದರೆ ಮಾಡಿರುವಂಥ ಕೆಲಸ ಈ ರೀತಿ ಆದರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಓಕೆ, ನಮ್ಮ ಲೈನ್ ಮ್ಯಾನ್ ಬಂದರು ಅನಿಸುತ್ತೆ. ಲೈನ್ ಮ್ಯಾನ್ ಬಂದು ಈಗ ಮೀಟ್ರನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಕರೆಂಟ್ ಕಲೆಕ್ಷನ್ ಆದರೂ ಕೂಡಲೇ ನಾವು ಮೊದಲು ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೆ ಒಂದು ಡೋರ್ನ ಕೂರಿಸ್ಬೇಕು ಅಂತ ಹೇಳಿ. ಇಲ್ಲಂತಂದರೆ ನಾಯಿ ಎಲ್ಲ ಒಳಗೆ ಬರುತ್ತೆ. ಅದಕ್ಕೋಸ್ಕರವಾಗಿ ಮೈನ್ ಡೋರ್ ಒಂದು ಮತ್ತು ನಮ್ಮ ಅಡುಗೆ ರೂಮ್ ಹತ್ರ ಒಂದು, 2 ಡೋರ್ನ ಕೂರಿಸುವ ಅಂತ ಹೇಳಿ ಕಾರ್ಪೆಂಟರ್ನ ಕರೆಸಿದ್ವಿ. ಡೋರ್ ಸಹ ಬಂದಿದೆ. ಅವರು ಈಗ ಡೋರ್ನ ಕೂರಿಸ್ಲಿಕ್ಕೆ ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ನಮ್ಮ ಕಿಚನಲ್ಲಿ ಏನು ಡೋರ್ ಹಾಕಬೇಕು ಅದ್ರ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಇನ್ನು 3 ದಿನ ಬಿಟ್ಟು, ನಾನು ಕಳೆದ ಬಾರಿ ನಿಮ್ಗೆ ಹೇಳಿದೆ ಡೋರ್ ಕೂರಿಸ್ತಿದ್ರು ಅಂತೇಳಿ. ಇವಾಗ ನಾವು ವೈರಿಂಗ್ ಮಾಡಿಸ್ಬೇಕು. ವೈರಿಂಗ್ ಮಾಡಿಸೋಕ್ಕೋಸ್ಕರವಾಗಿ ಎಲೆಕ್ಟ್ರಿಷಿಯನ್ ಕರೆಸಿದ್ದೀವಿ. ಅವರು ವೈರಿಂಗ್ನೆಲ್ಲ ಮಾಡ್ತಾ ಇದ್ದಾರೆ.
ನೀರು ಪಾಡ್ದನದು.
ನಾವು ಆ್ಯಕ್ಚುಲಿ ವಯರನ್ನು ಯೂಸ್ ಮಾಡಿರುವಂಥದ್ದು ಇದು ಹ್ಯಾವೆಲ್ಸ್ ಕಂಪನಿದು ಲೈಫ್ ಲೈನ್ ಪ್ಲಸ್ ಅಂತ ಹೇಳಿ S3 ಮಾಡಲ್. ವಿಶೇಷತೆ ಏನಂತಂದರೆ, ಯಾಕೆ ನಾನು ಇದು ತಗೊಂಡೆ ಅಂತಂದರೆ, ನನಗೆ ಆ್ಯಕ್ಚುಲಿ ಬೇಕಾಗಿರುವಂಥದ್ದು ನೋಡಿ ಇಲ್ಲಿದೆಲ್ಲ HRFR ಅಂತೇಳಿ, ಇದು ಸ್ಪೆಷಲ್. ನಾರ್ಮಲಾಗಿ ಸಿಗುವಂಥದ್ದು FR, but ನಾನು HRFR ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ, ರೇಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಅದು ಪರವಾಗಿಲ್ಲ, ನಮ್ಮ ಸೇಫ್ಟಿ ಮುಖ್ಯ ಆಗುತ್ತೆ. ಹಾಗಾಗಿ ಇದು ಬಂದು ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇದು ಕ್ಲಾಸ್ 2 ವಯರು. ನಿಮಗೆ 1 ಸ್ಕ್ವೇರ್ ಮ್ಯಾಮಿಂದ 2.5 ತನಕ ಕ್ಲಾಸ್ 2 ಬರುತ್ತೆ. ಇನ್ನೊಂದು ವಿಶೇಷತೆ ಏನಂತಂದರೆ ಇದು HRSR ಅಂತಂದರೆ heat resistant flame retardant cable ಅಂತ ಹೇಳಿ, ಕಾಪರ್ ಕಂಡಕ್ಟರ್, 100% ಕಾಪರ್. ಬಹಳ ಚೆನ್ನಾಗಿದೆ ವೈರ್ ಇದು. ನಿಮಗೆ ಈ ವೈರ್ ನೀವು ಮನೆಗೆ ಯೂಸ್ ಮಾಡ್ಬೋದು. ಸ್ನೇಹಿತರೆ, ಇವತ್ತು ನಮ್ಮ ಮನೆಯದು ಫುಲ್ಲು ವೈರಿಂಗ್ ಮುಗೀತು. ತುಂಬ ಬೇಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರು, ಸಂಜೆ ಆಗುವಾಗ ಎಲ್ಲ ಮುಗೀತು, 5 ಗಂಟೆ ಮುಗೀತು. ತಂದಿರುವಂಥ ವೈರಲ್ಲಿ ಸ್ವಲ್ಪ ವೈರ್ ಉಳೀತು, ಪರವಾಗಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದರಲ್ಲಿ ಸರಿಯಾಗುತ್ತೆ. ನಮಗೆ ಇಲ್ಲಿ ಸ್ವಲ್ಪ ಕಷ್ಟ ಕೊಟ್ಟಿದ್ದಂತಂದರೆ, ಆ್ಯಕ್ಚುಲಿ ಏನು ಲೈನ್ ಮಾಡ್ತಾರಲ್ಲ ಪೈಪ್, ಅದು ಹಾಕಿದವರು ಬೇರೆ, ಬಟ್ ಈಗ ವೈರಿಂಗ್ ಮಾಡುವಂಥವ್ರು ಬೇರೆ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ನಮಗೆ. ಕೆಳಗೆಲ್ಲ ವರ್ಕ್ ಮಾಡುವ ಅಷ್ಟು ಕಷ್ಟ ಆಗಲಿಲ್ಲ, ನಮಗೆ ಸ್ವಲ್ಪ ಕೆಲಸ ಕೊಟ್ಟಿದ್ದು ಇಲ್ಲಿ. ಯಾಕಂತಂದರೆ ಇಲ್ಲಿ ನಮಗೆ ಇಡಲಿಕ್ಕೆ, ಸ್ಟ್ಯಾಂಡ್ ಇಡಲಿಕ್ಕೆ ಏನು ಜಾಗ ಇಲ್ಲ, ಹಾಗಾಗಿ ಬಹಳ ಕಷ್ಟ ಆಯ್ತು ಇಲ್ಲಿ. ನಾವೇನು ಮಾಡಿದ್ವಿ, ಈ ಪಾಯಿಂಟ್ ತಗೊಂಡ್ವಿ, ಆ ಪಾಯಿಂಟ್ನ ಬ್ಲ್ಯಾಂಕ್ ಬಿಟ್ಬಿಟ್ಟು, ಯಾಕಂದರೆ ಅಲ್ಲಿ ನಮ್ಗೆ ಏನು ಏಣಿ ಹಾಕಲಿಕ್ಕೆ ಜಾಗ ಇಲ್ಲ, ನಿಲ್ಲಿಕ್ಕಾಗೋದಿಲ್ಲ, ಅದಕ್ಕೆ ಬೇಡ ಅಂತೇಳಿ ಬಿಟ್ಟು ಆ ಕಡೆ ತಗೊಂಡ್ವಿ. ನಮ್ಮ ಮತ್ತೆ ಇಲ್ಲಿ ಮೇಲಷ್ಟು ಯೂಸ್ ಸಹ ಇಲ್ಲ, ಸುಮ್ಮನೆ ಯಾಕೆ ಅಂತ ಹೇಳಿ ಇದಕ್ಕೆಲ್ಲ ಆಯಿತು. ಇದೊಂದು ಬಾಕಿ ಇದೆ, ನಾಡ್ದು ಬಂದಾಗ ಜಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಕಲೆಕ್ಷನ್ ಮಾಡೋದಷ್ಟೇ, ಅದಾಗತ್ತೆ. ಮತ್ತೆಲ್ಲ ಮುಗೀತು. ನಾವು ಆ್ಯಕ್ಚುಲಿ ಏಪ್ರಿಲಲ್ಲಿ ಗೃಹ ಪ್ರವೇಶ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ನಮ್ಮ ಲೋನ್ ಒಂದು ಸಮಸ್ಯೆ ಆಗ್ಲಿಕ್ಕೆ ಹೋಗಿ ಸ್ವಲ್ಪ ಲೇಟ್ ಆಯಿತು. ಲೋನ್ ಆಗಲಿಲ್ಲ ಇನ್ನೂ ಕೂಡ. ಬಹಳ ಕಷ್ಟ ಇದೆ. ನಾವು ಅಂದ್ಕೊಳ್ತೀವಿ ಲೋನ್ ಬೇಗ ಆಗುತ್ತೆ ಅಂತ ಹೇಳಿ ಒಂದು, ಹಾಗೇನೆ ಬ್ಯಾಂಕ್ಗಳು ಹೇಳ್ತಾರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ, ಅಲ್ಲಿ ಹೋದಾಗ ಗೊತ್ತು ಅದರ ಕಷ್ಟ ಏನನ್ನೋದು. ಬಹಳಷ್ಟು ಕಷ್ಟ ಇದೆ. ಆ್ಯಕ್ಚುಲಿ ಮಿಡ್ಲ್ ಕ್ಲಾಸ್ನವರಿಗೆ ಇದೊಂದು ಕನಸು, ಕನಸಾಗಿ ಉಳಿಯುವಂಥ ಸಂದರ್ಭ ಸಹ ಇರುತ್ತೆ. ದೇವರ ದಯ, ನಿಮ್ಮಂಥವರೆಲ್ಲ ಆಶೀರ್ವಾದ ಏನೋ ಈಡೇರ್ತಾ ಉಂಟು. ಇನ್ನು ಪ್ಲಂಬಿಂಗ್ ಕೆಲಸ ಸಹ ಬಾಕಿ ಇದೆ, ಹಾಗಾಗಿ ಏನು ಎಲೆಕ್ಟ್ರಿಷಿಯನ್ ಬಂದಿದ್ದಾರೋ ಅವರು ಪ್ಲಂಬಿಂಗ್ ಕೆಲಸ ಸಹ ಮಾಡ್ತಾರೆ. ಹಾಗಾಗಿ ಅವರು ಪ್ಲಂಬಿಂಗ್ ಕೆಲಸನೆಲ್ಲ ಮಾಡಲಿಕ್ಕೆ ಗೋಡೆಯನ್ನೆಲ್ಲ ಸ್ವಲ್ಪ ಕಟ್ ಮಾಡಬೇಕಾಗಿತ್ತು. ಅದೆಲ್ಲ ಕಟ್ ಮಾಡಿ ಪೈಪ್ನೆಲ್ಲ ಕ್ಲೀನಾಗಿ ಜೋಡಿಸಿ, ಎಲ್ಲೆಲ್ಲಿ ಫಿಲ್ಲಿಂಗ್ ಇತ್ತು ಅಲ್ಲೆಲ್ಲ ಸಿಮೆಂಟ್ ಫಿಲ್ಲಿಂಗನ್ನು ಮಾಡ್ತಾ ಇದ್ದಾರೆ ನೋಡಿ. ಸದ್ಯಕ್ಕೆ ಬಾತ್ರೂಮ್ ಇದ್ದು ಹಾಗೆಯೇ ಟಾಯ್ಲೆಟ್ ಇದು ಪ್ಲಂಬಿಂಗ್ ವರ್ಕ್ ಎಲ್ಲ ಸ್ವಲ್ಪ ಮಟ್ಟಿಗೆ ಮುಗೀತು, 100% ಅಲ್ಲ, ಇನ್ನು ಸಹ ಸ್ವಲ್ಪ ಬಾಕಿ ಇದೆ, ಬಟ್ ಒಂದು ತಕ್ಕ ಮಟ್ಟಿಗೆ ಮುಗೀತು.
ನೋಡಿ, ಇದು ಶವರಿಗೆ ಎಲ್ಲ, ಇದೆಲ್ಲ ಫಿಟ್ಟಿಂಗ್ ಆದಮೇಲೆ ಪುನಃ ನಾನು ನಿಮ್ಗೆ ತೋರಿಸ್ತೀನಿ ಕ್ಲೀನಾಗಿ. ಆ್ಯಕ್ಚುಲಿ ಇಲ್ಲಿ ಒಂದು ಸಿಂಕ್ ಬರುತ್ತೆ, ಈ ಸಿಂಕಿಗೋಸ್ಕರ ಇಲ್ಲಿಟ್ಟಿರುವಂಥದ್ದು. ಇನ್ನು ಅಡುಗೆ ರೂಮ್ ನಿಮ್ಗೆ ನಾನು ಬೆಳಿಗ್ಗೆ ತೋರಿಸಿದ್ನಲ್ಲ ಅಷ್ಟೇ. ಅಡುಗೆ ರೂಮ್ದು ಒಂದಿಷ್ಟು ಕೆಲಸ ಇವತ್ತು ಮುಗ್ದಿರುವಂಥದ್ದು. ಇವತ್ತು ಸ್ವಲ್ಪ ಕೆಲಸದವರಾಗಿ ಸ್ವಲ್ಪ ಬೇಗ ಹೋದರು, ಒಂದು 4:45 ಹೋದರು. ಒಂದು ಶನಿವಾರ ಅಂತ ಹೇಳಿ, ಹಾಗೆ ಇನ್ನೊಂದು ಅವರಿಗೆ ತುಂಬ ಕಷ್ಟ ಇದೆ ಅಂತೆ ಕೆಲಸ, ಭಾರಿ ಟಫ್ ಇತ್ತು ಅಂತ ಹೇಳಿ ಬೇಗ ಹೋಗ್ತೀವಿ ಅಂತ ಹೋದರು. ಏನು ಮಾಡಲಿಕ್ಕಾಗೋದಿಲ್ಲ, ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ, ಮಾಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನು ಸೋಮವಾರ ಎಲ್ಲ ಮಂಗಳವಾರ ಎಲ್ಲ ಬುಧವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಸರಿ, ಇಲ್ಲಾಂದರೆ ಅದು ಇಲ್ಲ. ದೊಡ್ಡ ಸಮಸ್ಯೆ ಕೆಲಸದವ್ರನ್ನ ಹಿಡಿಯುವಂಥದ್ದು, ಕೆಲಸ ಮಾಡಿಸುವಂಥದ್ದು ಬಹಳ ಅಂದರೆ ಬಹಳ ಕಷ್ಟ ಇದೆ. ಇನ್ನು ಈ ನೆಲದೆಲ್ಲ ಕೆಲಸ ಆಗಬೇಕು ನೋಡಿ, ಇದಕ್ಕೆಲ್ಲ ಬೆಡ್ ಹಾಕಬೇಕು, ಇಲ್ಲಿಗೆ ಬೆಡ್ ಹಾಕಬೇಕು, ಇದಕ್ಕೆ ಬೆಡ್ ಹಾಕಬೇಕು. ಇನ್ನೂ ಕೆಲಸ ಬಹಳಷ್ಟಿದೆ ನೋಡಿ. ಎಲ್ಲ ಪೈಪ್ ಇದ್ದಿದೆ, ಇದು ಇನ್ನೂ ಮೇಲ್ಗಡೆ ಪೈಪೆಲ್ಲ ಹಾಕಲಿಕ್ಕಿದೆ, ಅಂದರೆ ಟ್ಯಾಂಕಿಂದ ಕೆಳಗೆ ಬರುವ ಹಾಗೆ. ಮತ್ತು ದೊಡ್ಡ ಪೈಪ್ ಬಂದು ಟಾಯ್ಲೆಟಿದ್ದು ನಮ್ಮ ಗುಂಡಿ ಹೋಗಲಿಕ್ಕೆ. ಇನ್ನು ಬೇರೆ ಪೈಪ್ಗಳಿದಾವೆ, ಅದು ಏನಂತ ನಂಗೆ ಗೊತ್ತಿಲ್ಲ. ಹಾಕುವಾಗ ಒಂದೊಂದು ನೋಡಿ ತಿಳ್ಕೊಬೇಕಷ್ಟೆ. ಸದ್ಯಕ್ಕೆ ಹೀಗಿದೆ. ಒಂದು ಖುಷಿ ಅಂದರೆ ವೈರಿಂಗ್ ಎಲ್ಲ ಮುಗೀತು ಅಂತ ಹೇಳಿ, ವೈರಿಂಗ್ ಎಲ್ಲ ಸದ್ಯದ ಮುಗೀತು. ಸ್ನೇಹಿತರೆ, ಇವತ್ತಿಗೆ ಈ ಮನೆ ನಮ್ಮದಾಯಿತು. ಯಾಕಂತಂದರೆ ಇವತ್ತು ಟೋಟಲಾಗಿ ರಿಜಿಸ್ಟ್ರೇಷನ್ ಎಲ್ಲ ಮುಗೀತು. ಎಲ್ಲ ಬೆಳಿಗ್ಗೆ ಮುಗಿಸಿ ಸಂಜೆ ಆಗ ನಾವು ಸ್ವಲ್ಪ ನೋಡುವಂತ ಬಂದ್ವಿ. ಯಾಕಂತಂದರೆ ಇವಳು ನೋಡಿರಲಿಲ್ಲ, ಸುಮಾರು ದಿನ ಆಯಿತು ನೋಡಿದೆ, ಹಾಗಾಗಿ ತೋರಿಸುವ ಅಂತ ಕರ್ಕೊಂಡ್ಬಂದೆ.
ಇವತ್ತು ನಮ್ಮದು ಅಂತ ಸ್ವಂತ ಆಯ್ತಲ್ವಾ, ಹಾಗೆ ಬಂದದ್ದು. ಏನು ಇವತ್ತೊಂಥರ ಖುಷಿ ದಿನ ನಮಗೆ. ಎಷ್ಟೋ ದಿನದ ಕನಸು ನಮ್ಮದು. ನಮ್ಮ ಮದುವೆ ಆದ 11 ವರ್ಷ ಆಗ್ತಾ ಬಂತು, ಆವಾಗದಿಂದಲೂ ಸ್ಟಾರ್ಟ್ ಮಾಡ್ತಿದ್ದೆ. ನೋಡುವ, ಅದು ನೋಡುವಲ್ಲ, ಈ ದಿನ ಕೂಡಿ ಬಂತು.
ಹೌದು.
ಅದು ಇವತ್ತು ಶುಕ್ರವಾರ, ತುಂಬಾ ಒಳ್ಳೆ ದಿನ ಅಂತ ನಮಗೆ ತುಂಬ ಖುಷಿ ಆಯಿತು.
ಮತ್ತು ರಿಜಿಸ್ಟ್ರೇಷನ್ ಕೂಡ ಹಾಗೆ ಯಾವುದೇ ಸಮಸ್ಯೆ ಆಗದೆ ಕೂಡಲೇ ಕೂಡಲೇ ನಾವು 10:30ಗೆ ಹೋಗಿದ್ವಿ, 11:30ಗೆ ಫುಲ್ ಮುಗಿಸಿ ನಾವು ಹೊರಗೆ ಬಂದ್ವಿ.
ಇಮಿಡಿಯೇಟ್ ಪಟ
ಅಷ್ಟು ಬೇಗ ಆಯಿತು. ಬ್ಯಾಂಕಲ್ಲಿ ಕೂಡ ಹಾಗೆ ಯಾವುದೇ ಸಮಸ್ಯೆ ಆಗಲಿಲ್ಲ.
ಬೇಗ ಆಯಿತು, ಬೇಗ ಪಾಪ ಕೊಟ್ಟರು.
ಟಕ್ ಅಂತ ಕೊಟ್ಟರು, ಚೆಕ್ಕೆಲ್ಲ ಕೊಟ್ಟರು. ಅಂದರೆ ಈ ಓನರಿಗೆ ಫಸ್ಟ್ ಚೆಕ್ ಹೋಗುತ್ತೆ, ಅವ್ರಿಗೆ ಕೊಟ್ಟಾಯಿತು. ಇನ್ನೂ ಉಳಿದೊಂದು ಕೆಲಸ ಮಾಡಬೇಕು, ಬೇಗ ಮಾಡಬೇಕು ಅಂತ ಹೇಳಿ ನೋಡ್ತಾ ಇದ್ದೇವೆ.
ಹಾಗೆ ನಾನಿವತ್ತು ರಜೆ ಹಾಕಿ ಬಂದದ್ದು. ನಮ್ಮದು ಎಲ್ಲ ಒಮ್ಮೆ ಒಮ್ಮೆ ಫಿನಿಶ್ ಮಾಡುವಂತಲೇ. ಕೆಲವುದು ಟೈಲ್ಸ್ ಗ್ರಾನೈಟ್ ಎಂತ ಬೇಕು ಅದೆಲ್ಲ ನೋಡಿ ಎಲ್ಲ ಬಂದ್ವಿ.
ಟೈಲ್ಸ್ ಆ್ಯಕ್ಚುಲಿ ಸೆಲೆಕ್ಷನ್ ಮಾಡಿದ್ವಿ, ಪುನಃ ಇವಳೊಮ್ಮೆ ನೋಡಿದ್ಲು, ನೋಡಿ ಎಲ್ಲ ಸೆಲೆಕ್ಷನ್ ಆಯಿತು. ಇನ್ನು ನೆಕ್ಸ್ಟ್ ವೀಕಿಂದ ಕೆಲಸ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನು ನೋಡಬೇಕು.
ನೋಡ್ಬೇಕಿನ್ನು. ಒಂದು ಮೇಯ್ನ್ ಏನಂದರೆ ಕೆಲಸಕ್ಕೆ ಜನನೇ ಸಿಗ್ತಾ ಇಲ್ಲ.
ಅವ್ವ.
ಎಂತ ಎಷ್ಟು ಹುಡುಕಿ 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 ಸಾಕಾಯಿತು. ಇನ್ನು ನೋಡಬೇಕು ಏನು ಎಂತ ಅಂತ.
ನೋಡಿ, ಆ್ಯಕ್ಚುಲಿ ಅಲ್ಲಿ ವೈರಿಂಗ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಂದರೆ ವೈರಿಂಗ್ ಕರೆಕ್ಟಾಗಿ ಪೈಪೆಲ್ಲ ಹಾಕಿರಲಿಲ್ಲ. ಇದನ್ನು ಪುನಃ ನಾವೆಲ್ಲ ಹಾಕ್ಸಿದ್ವಿ ಇಲ್ಲಿ. ಮತ್ತು ಈ ಬೆಡ್ರೂಮಲ್ಲಿ, ಇಷ್ಟು ಬೆಡ್ರೂಮಲ್ಲಿ ಒಂದೇ ಒಂದು ಪಾಯಿಂಟ್ ಕೊಟ್ಟಿದ್ದರು, ಇಲ್ಲಿ ಪಾಯಿಂಟ್ ಇರಲಿಲ್ಲ. ಅದಕ್ಕೋಸ್ಕರ ಪುನಃ ನಾವು ಅಲ್ಲಿಂದ ಎಲ್ಲ ಅದನ್ನು ಕಟ್ ಮಾಡಿಸಿ ತೆಗೆದ್ವಿ. ಹಾಗೆ ಒಂದು AC point ಇಟ್ಟಿದ್ದೀವಿ. ಮೇಜರಾಗಿ ಹಾಕೋದಿಲ್ಲ, ಬೈ ಚಾನ್ಸ್ ಫ್ಯೂಚರ್ಲೆಲ್ಲ ಬೇಕು ಅಂತಂದರೆ ಪುನಃ ಅಗಿಯೋದು ಬೇಡ ಅಂತ ಹೇಳಿ ಒಂದು ಪಾಯಿಂಟನ್ನು ಕೂಡ ಇಟ್ವಿ. ಎಲ್ಲ ಪೈಪೆಲ್ಲ ಪ್ಲಂಬಿಂಗ್ ಕೆಲಸ ಮುಗೀತಲ್ಲ, ಇದಿಷ್ಟು ಉಳಿದಿದ್ದು ಇದನ್ನು ಈಗ ರಿಟರ್ನ್ ಮಾಡಬೇಕು. ಹಾಗೆ ಇದು ಕೂಡ ಹಾಗೆ ಇಲ್ಲಿ ಒಂದು ಪಾಯಿಂಟ್ ನಡೆಸಿದ್ವಿ. ಆ್ಯಕ್ಚುಲಿ ಇದು ಯಾಕೆ ಮಾಡಿದ್ವಿ ಅಂತಂದರೆ ನಮಗೆ ಟಿವಿಗೆ ಅಲ್ಲಿಗೆ ಇಂಟರ್ನೆಟ್ ಕನೆಕ್ಷನ್ ಹೋಗಬೇಕು, ಅದಕ್ಕೋಸ್ಕರ ಬೇರೆ ಎಲ್ಲೂ ತಗೊಂಡೋಗ್ಲಿಕ್ಕೆ ಅವಕಾಶ ಇಲ್ಲ. ನೆಲದ ಕೆಳಗಿನ ತರುವ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇದನ್ನು ಇಲ್ಲಿ ಕಟ್ ಮಾಡಿಸಿದ್ದು. ಅದೇ ರೀತಿ ನಮ್ಮ ಸಿಸ್ಟಮ್ ಬಂದು ಇಲ್ಲಿ ಬರುತ್ತೆ ಮೇಲೆ, ಇಲ್ಲಿಂದ ಪಾಸ್ಔಟ್ ಆಗುತ್ತೆ. ಇದೇ ರೀತಿ ಹೋಗಿ ನಮ್ಮ ಇಲ್ಲಿಂದ ಜಾಯಿಂಟ್ ಆಗುತ್ತೆ. ನನ್ನ ಸಿಸ್ಟಮ್ ಎಲ್ಲ ಇಲ್ಲಿ ಬರುತ್ತೆ. ಮೇ ಬಿ ಇದು ಬಂದು ನನ್ನ ವರ್ಕ್ ಪ್ಲೇಸ್ ಆಗುತ್ತೆ ನಮ್ಮ ಪ್ಲ್ಯಾನಲ್ಲಿ, ಮತ್ತೆ ನೋಡಬೇಕು. ಹಾಗೆ ಅಲ್ಲಿ ಸ್ವಲ್ಪ ಜಾಗ ಇದೆ, ಅದನ್ನು ನೋಡಬೇಕು ಏನು ಮಾಡೋದು ಅಂತ ಹೇಳಿ. ಇನ್ನು ಪ್ಲಂಬಿಂಗ್ ವರ್ಕ್ ತೋರಿಸ್ತೀನಿ ಬನ್ನಿ. ಇಲ್ಲಿ ಕೂಡ ಹಾಗೆ ಕರೆಂಟ್ ಕಲೆಕ್ಷನಿಗೆ ಇರಲಿಲ್ಲ, ಇದನ್ನು ಸಹ ನಾವು ಸಪ್ರೇಟಾಗಿ ಮಾಡಿಸಿದ್ದು. ಮತ್ತು ಇಲ್ಲಿ ಬಾತ್ರೂಮ್ ಒಳಗೆ ಕರೆಂಟ್ ಹೋಗಲಿಕ್ಕೆ ಸಪ್ರೇಟಾಗಿ ಮಾಡಿಸಿದ್ದು. ಇದನ್ನೆಲ್ಲ ನಾವು ಈಗ ಹೊಸದಾಗಿ ಮಾಡಿಸಿದ್ದು ಪುನಃ. ಇದು ಪುಷ್ವಾಲ್, ಪುಷ್ವಾಲ್ ಅಲ್ಲ, ಹೌದು ಪುಷ್ವಾಲ್ ನಮ್ಮ ಈ ಟಾಯ್ಲೆಟಿಗೆ. ಹಾಗೆ ಇಲ್ಲಿ ಒಂದು ಸಿಂಗಲ್ ಟಾಯ್ಲೆಟ್, ಇಲ್ಲಿ ಕೂಡ ಪುಷ್ವಾಲ್ ಹಾಕಿದ್ದು. ನಾನು ನಿಮ್ಗೆ ಯಾವುದೆಲ್ಲ ಕಂಪ್ನಿ ಹಾಕಿದೆ ಅಂತೇಳಿ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ರೀತಿ ಆ್ಯಕ್ಚುಲಿ ನಮಗೆ ಕೆಲಸ ಮಾಡಿಸಿ ಅಭ್ಯಾಸ ಇಲ್ಲ, ಅಥವಾ ಈ ರೀತಿ ನಾನು ಕೆಲಸ ಮಾಡಿದ್ದು ನೋಡಿ ಸಹ ಅಭ್ಯಾಸ ಇಲ್ಲ. ಈ ಮನೆ ನಾವು ಏನು ಕಟ್ಟಲಿಕ್ಕೆ ಶುರು ಮಾಡಿದ್ವಿ ಅಥವಾ ಇದರಲ್ಲಿ ಉಳಿದ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವು, ಅವಾಗಿಂದ ಸುಮಾರಷ್ಟು ವಿಷಯಗಳು ತಿಳ್ಕೊಂಡೆ. ಈ ವೈರ್ ಬಗ್ಗೆ ಆಗಲಿ, ಪ್ಲಂಬಿಂಗ್ ಐಟಮ್ ಬಗ್ಗೆ ಆಗಲಿ, ಅಥವಾ ಸುಮಾರು ವಿಷಯಗಳನ್ನ ತಿಳ್ಕೊಂಡೆ. ಯಾಕಂದರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ, ಬಟ್ ಹೆಚ್ಚಾಗಿ ಆಗಬಾರ್ದು, ಅದು ನಮಗೆ ಸಮಸ್ಯೆ ಆಗುತ್ತೆ. ಸ್ವಲ್ಪ ನಾವು ವಿಷಯವನ್ನು ತಿಳ್ಕೊಂಡಿದ್ರೆ ನಮ್ಗೆ ಈಸಿ, ಓಕೆ ನಾವು ಇದನ್ನು ಚಾಯ್ಸ್ ಮಾಡ್ಬೋದು ಅಂತ ಹೇಳಿ ನಮಗೊಂದು ಐಡಿಯಾ ಬರುತ್ತೆ. ಹಾಗೆ ಮತ್ತು ಇವಳ ಹತ್ರ ಕೇಳಿದ್ರೆ ಏನೂ ಗೊತ್ತಿಲ್ಲ ಅಂತಾಳೆ. ಗೊತ್ತಿಲ್ಲ ಅಂತಂದರೆ ಐಡಿಯಾ ಇಲ್ಲ. ಅಲ್ಲ, ಆ್ಯಕ್ಚುಲಿ ನನಗಿರಲಿಲ್ಲ, ನಾನು ಸ್ವಲ್ಪ ತಿಳ್ಕೊಂಡೆ. ಕಲಿಯುವಂತಹ ವಿಷಯದಲ್ಲಿ ಸ್ವಲ್ಪ ಹಿಂದೆ ಅವಳು, ಹಾಗಾಗಿ ಅಲ್ಲನಾ? ಹಾಂ, ಅಂತ ಹ್ಞೂ ಎಂತ ಜೋರ ಮಾತಾಡು.
ಹ್ಞೂ ಹೌದು ಹೌದು.
ಹಾಂ,
ಅಂದರೆ ನನಗೆ ವಯರ್ ಅದು ಇದು ಅಂತ ಎಂತಕ್ಕೆ ಸುಮ್ಮನೆ.
ಇಲ್ಲ, ಸಿಮೆಂಟ್ ಬಗ್ಗೆ, ಜಲ್ಲಿ ಬಗ್ಗೆ, ಮರಳು ಹೊಯ್ಗೆ ಬಗ್ಗೆ ಅದೆಲ್ಲ ಗೊತ್ತು.
ಹ್ಞೂ ಅದೆಲ್ಲ ಕೇಳಿದರೆ ಹೇಳ್ತೇನೆ. ಅಂದರೆ ಎಲ್ಲ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಆದರೂ ಗೊತ್ತುಂಟು.
ಸ್ವಲ್ಪ ರೇಟು, ಆವಾಗಿನ ಮಾರ್ಕೆಟ್ ರೇಟ್ ಏನುಂಟು ಅದೆಲ್ಲ ಗೊತ್ತು.
ಹಾಂ ಹಾಂ ಅದೆಲ್ಲ ಗೊತ್ತು. ಮತ್ತು ಈಗ ಹೊಯ್ಗೆಲ್ಲ ಸಿಗೋದು ಕಡಿಮೆ ಎಲ್ಲ.
ರೇಟ್ ಜಾಸ್ತಿ ಆಯ್ತಲ್ಲ, ತುಂಬ ಜಾಸ್ತಿ ಆಗಿದೆ ಅಂತೆ.
ಹ್ಞೂ ಜಾಸ್ತಿ ಮಾಡಿದ್ದಾರೆ, ಸ್ಟಾಕ್ ಇರುವುದು ಕೊಡ್ತಾ ಇದ್ದಾರೆ.
ಆ್ಯಕ್ಚುಲಿ ಇವಾಗ 9000 ಎಷ್ಟು ಯೂನಿಟ್ಗೆ? 9000 ಅಲ್ಲ, ನಾವು ಯಾವಾಗ ಹಾಕಿ ಇವಾಗ ರೇಟ್ ಹೇಳು ನಾವು ಈಗ ಇದು ಯಾವ್ದು ಈಗ
ಇದು ನಾವು ವಿಡಿಯೋ ಯಾವಾಗ ಹಾಕುದು? ಈಗ 9000 ಏನೋ ಇರಬೇಕು.
ಮಾರ್ಚ್ ಎಂಡಲ್ಲಿ ಇದೀಗ, ಮಾರ್ಚ್ 28, ಕರೆಕ್ಟ್, ಮಾರ್ಚ್ 28.
ಹ್ಞೂ.
ಮತ್ತೆ.